ಎಲ್ಲ ನಿಮ್ದೇನಪ್ಪ ರಾಜಭಾರ? ನೀನ್ ಸಾಹೇಬ್ರು ನೀನೇ ನಿಂತು
ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅಣ್ಣವರು.
ಅಲ್ಲಿ ಮುಂದಕ್ಕೆ ಇಲ್ಲೇನೆ ಮುಂದಕ್ಕೆ ಮಾಡ್ಕೋ.
ಆದಂತಹ ಸನ್ಮಾನ್ಯ ಆರ್ ಅಶೋಕ್ ಅವರು ಹಾಗೂ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಶಾಸಕರು, ಮಾಜಿ ಸಚಿವರಾಗಿರುವಂತಹ ಗೋಪಾಲಯ್ಯನವರು ಏನೊಂದು ಮಾಧ್ಯಮದಲ್ಲಿ ಲಕ್ಷಾಂತರ ಜನರ ಏನ್ ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡುವಂತದ್ದಾಗಿರೋದು, ಇದನ್ನೆಲ್ಲ ಗಮನಿಸಿ ನಮ್ಮ ಪ್ರತಿಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸನ್ಮಾನ್ಯ ಗೋಪಾಲಯ್ಯನವರಲ್ಲಿ ಮಾತಾಡಿದ್ರು. ಗೋಪಾಲಯ್ಯ ಅವ್ರಿಗೆ ಮಾತಾಡಿಸಿ ಏನೊಂದು ನಿಮ್ಮ ಕ್ಷೇತ್ರದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ ಅಂತ ಕೇಳಿದ್ರು. ಹೌದು, ನಮ್ಮಲ್ಲೂ ತುಂಬಾ ಜನದ ರದ್ದಾಗಿದೆ, ನಾನು ಎಲ್ಲ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದೀನಿ, ಹಾಗಾಗಿ ತಾವು ಬನ್ನಿ ಭೇಟಿ ಕೊಡುವಂತ ಸಂದರ್ಭದಲ್ಲಿ ಅಂತ ಸನ್ಮಾನ್ಯ ಆರ್ ಅಶೋಕ್ ಪ್ರತಿಪಕ್ಷದ ನಾಯಕರಿಗೆ ಆಹ್ವಾನವನ್ನು ಕೊಟ್ಟರು. ತಕ್ಷಣ ಈ ಬಡ ಬಡರ ಬಡವರ ವಿರೋಧಿ ಸರ್ಕಾರವಾಗಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಹದಿನೆಂಟು ತಿಂಗಳಲ್ಲೂ ಪ್ರತಿನಿತ್ಯ ಪ್ರತಿ ಕ್ಷಣನೂ ಬಡವರ ವಿರೋಧಿಯಾಗಿದೆ, ರೈತರ ವಿರೋಧಿಯಾಗಿದೆ, ಮಹಿಳೆಯರ ವಿರೋಧಿಯಾಗಿದೆ, ಯುವಕರ ವಿರೋಧಿಯಾಗಿದೆ, ದಲಿತರ ವಿರೋಧಿ. ಇಂಥ ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕು. ಇಂಥ ಬಡವರ ವಿರೋಧಿಯಾಗಿರುವಂತಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಏನೊಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ, ಈ ರದ್ದಾಗಿರುವಂತಹ ಬಿ ಪಿ ಎಲ್ ಕಾರ್ಡ್ ಅನ್ನ ರಿವೋಕ್ ಮಾಡಿಸಿ ಮತ್ತೆ ಅವ್ರು ಪಡೆಯೋ ರೀತಿಯಲ್ಲಿ ಬಡವರಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಅವ್ರಿಗೆ ರೇಷನ್ ಅನ್ನ ಕೊಡಿಸ್ಬೇಕು, ಅವ್ರಿಗೆಲ್ಲ ಬಡವರ ಪರವಾಗಿ ಏನೆಲ್ಲ ಯೋಜನೆಗಳಿದೆಯೋ ಅದು ಆರೋಗ್ಯದಲ್ಲಾಗ್ಲಿ, ಶಿಕ್ಷಣದಲ್ಲಾಗಿರ್ಲಿ, ಭಾಗ್ಯ ಭಾಗ್ಯಶ್ರೀ ಆ ಭಾಗ್ಯಶ್ರೀ ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಲಿ, ಯಾವುದೇ ಯೋಜನೆಗಳು ಕೈ ತಪ್ಪಬಾರ್ದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಮನಗಂಡು ಇವತ್ತು ಬಡವರ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಬಡವರೆಲ್ಲ ಮುಂದೆ ಬಂದರು. ನೋಡಿ, ನಮಗೆಲ್ಲ ಈ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ವಿಧವೆಯರು, ಅಂಗವಿಕಲರು, ಇವತ್ತು ಕಾಯಿಲೆಯಿಂದ ನರಳುತ್ತಿರುವಂತ ದುಡಿಮೆಯನ್ನು ಮನೆಗೆ ಆಧಾರ ಸ್ತಂಭವಾಗಿರುವಂತ ಆಧಾರ ಸ್ತಂಭ ದುಡಿಮೆಯನ್ನು ಮಾಡುವಂತ ವ್ಯಕ್ತಿಗಳು ಇವತ್ತು ಕಾಯಿಲೆಯಿಂದ ಬಳಲುತ್ತಿರುವಂತ ಕುಟುಂಬಕ್ಕೂ ಇವತ್ತು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಯಾವುದೇ ಒಂದು ವಿಧವೆ ಯಾವುದೇ ಒಬ್ಬ ಅಂಗವಿಕಲ, ಯಾವುದೇ ಒಬ್ಬ ವ್ಯಕ್ತಿ ಮನೆಗೆ ಆಧಾರ ಸ್ತಂಭವಾಗಿರುವಂತಹ ಕುಟುಂಬಕ್ಕೆ ಕಾಯಿಲೆಯಿಂದ ನರಳುತ್ತಿದೆ ಅಂತ ಕುಟುಂಬಕ್ಕೆ ration card, B P L card, Antyodaya card ಅನ್ನ ಕೊಡ್ಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದ ತೀರ್ಪನ್ನು ಕೊಟ್ಟಿದ್ದಾರೆ. ಆದರೂ ಸಹ ಇವತ್ತು ನಮ್ಮ ಪ್ರತಿಪಕ್ಷ ನಾಯಕರುಗಳು ನಾಯಕರು ಭೇಟಿಯನ್ನ ಕೊಟ್ಟಾಗ ಅಲ್ಲಿ ವಿಧವೆ ಕಾಣ್ತಾರೆ, ಅಂಗವಿಕಲ ಕಾಣ್ತಾರೆ, ರೋಗಗ್ರಸ್ತವಾಗಿರುವಂತಹ ವ್ಯಕ್ತಿಗಳು ಕಾಣ್ತಾರೆ, ಅವರ ಬಿ ಪಿ ಎಲ್ ಕಾರ್ಡ್ ಅನ್ನು ಹಿಂದೆ ಪಡೆದಿದ್ದಾರೆ. ಇವತ್ತು ಕುರುಡು ಆಗಿರುವಂತಹ ಕುರುಡು ಸರ್ಕಾರ, ಕಿವುಡು ಸರ್ಕಾರ, ಮೂಕ್ ಸರ್ಕಾರ ಆಗಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಬಡ ವಿರೋಧಿಯಾಗಿ ಇವತ್ತು ಅನ್ಯಾಯವಾಗಿ ಇವತ್ತು ಬಿ ಪಿ ಎಲ್ ಕಾರ್ಡ್ ಅನ್ನು ಹಿಂದೆ ಪಡೆಯುವಂತದ್ದಾಗಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಇವತ್ತು ನಾ ಈ ರಾಜ್ಯದಲ್ಲಿ ಗೋಪಾಲಯ್ಯನವರು ಹೇಳ್ತಾರೆ, ನಾಲ್ಕು ಕೋಟಿ ಜನಕ್ಕೆ ನೇರವಾಗಿ ಕೇಂದ್ರ ಸರ್ಕಾರದಿಂದನೇ ಐದು ಕೆಜಿ ಅಕ್ಕಿಯನ್ನು ಕೊಡುವಂಥದ್ದು ಇವತ್ತು ಕೇಂದ್ರ ಸರ್ಕಾರದ ಯೋಜನೆಯನ್ನ ತಪ್ಪಿಸುವಂತ ಕೆಲಸ ನೀವು ಯಾಕೆ ಮಾಡ್ತಾ ಇದ್ದೀರಾ? ಇದು ಅನ್ಯಾಯ. ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಜನರ ರೇಷನ್ ಕಾರ್ಡ್ ಅನ್ನು ಹಿಂದೆ ಪಡೀಲಿಕ್ಕೆ ಕೊಟ್ಟಿದ್ದಾರೆ. ಇದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಇವತ್ತು ಈ ಅನಾನುಕೂಲತೆ ಆಗ್ತಿದೆ. ಇವತ್ತು ಊಟಕ್ಕೂ ಸಂಪಾದನೆ ಮಾಡ್ತಿರುವಂತದ್ದು ಯಾವ ಊಟಕ್ಕೂ ಸಾಲ್ತಿಲ್ಲ, ಆರೋಗ್ಯ ಸೇವೆ ಸಿಗಲ್ಲ, ಶಿಕ್ಷಣ ಸಿಗಲ್ಲ, ಮನೆ ಸಿಗಲ್ಲ, ಸಾರಿಗೆ ವ್ಯವಸ್ಥೆಗೂ ಎಲ್ಲ ದುಡ್ಡು ಕೊಟ್ರೆ ತಿಂಗಳು ಕೊನೆಯಲ್ಲಿ ಆರಕ್ಕೂ ದುಡ್ಡಿರಲ್ಲ. ಇಂಥ ಕಷ್ಟ ಪರಿಸ್ಥಿತಿಯಲ್ಲಿ ಇವತ್ತು ಬೆಂಗಳೂರಂತ ನಗರದಲ್ಲೂ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಜನಕ್ಕೆ ಆಹಾರ ತಮ್ಮ ಬದುಕನ್ನು ನಡೆಸ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಇಂಥದ್ನ ಬಡ ವಿರೋಧಿ ಆಗಿರಂತ ಈ ಕಾಂಗ್ರೆಸ್ ಸರ್ಕಾರದ ಈ ಪ್ರಯತ್ನವನ್ನು ಸಂಪೂರ್ಣವಾಗಿ ಖಂಡಿಸಿ ಈ ತಕ್ಷಣ ಈ ಹಿಂದೆ ಪಡೆಯುವಂಥದ್ದು, ರದ್ದು ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಈ ಜನ ವಿರೋಧಿ ನಿಲುವನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಕಾಂಗ್ರೆಸ್ ಸರ್ಕಾರ ಹೆಚ್ಚು ಹೆಚ್ಚು ಹೆಚ್ಚುಕೊಳ್ಳಿ, ಎಚ್ಚರಗೊಳ್ಳಿ ಮತ್ತು ಎಲ್ಲ ರದ್ದಾಗಿರೋದನ್ನ ತಕ್ಷಣ ಅವರಿಗೆ ಕೊಡುವಂಥದ್ದನ್ನ ರೆಸ್ಟೋರ್ ಮಾಡುವಂತ ಕೆಲಸಗಳನ್ನ ಮಾಡ್ಲಿ ಅಂತ ನಾನು ಇವತ್ತು ಈ ಜನರ ಪರವಾಗಿ ಸವಿನಯವಾಗಿ ಪ್ರಾರ್ಥನೆಯನ್ನ ಮಾಡಿ, ಹಾಗೆ ನಮ್ಮ.
ಬಂದಿದೆ. ನಾನು ನೂರಾರು ಕಾರ್ಡ್ನ ಚೆಕ್ ಮಾಡಿದ್ದೀನಿ. ನಾನೇ ಸ್ವಯಂ ನಾನು ಆಹಾರ ಸಚಿವನಾದರೆ ಈ ಕೆಟ್ಟ ಪರಿಸ್ಥಿತಿ ನಾವು ಯಾವತ್ತೂ ಮಾಡಿರಲಿಲ್ಲ. ಕರೋನಾ ಬಂದಂಥ ಸಂದರ್ಭದಲ್ಲಿ ನಮ್ಮ ಜನತೆ ಯಾರೂ ಹಸಿವಿನಿಂದ ಇರಬಾರ್ದು ಅಂತಕ್ಕಂಥದ್ದು ಅವತ್ತಿನ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ಅವರು, ರಾಮವಿಲಾಸ್ ಪಾಸ್ವಾನ್ ಅವರು ಆಹಾರ ಸಚಿವರಾಗಿದ್ದರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಾವೇನೆಲ್ಲ ಕೇಳಿದೆ ಅದನ್ನು ಕೊಡೋದಕ್ಕೆ ಇದು ಮಾಡಿದ್ರು. ಆಧಾರ್ ಕಾರ್ಡ್ ಇರ್ತಕ್ಕಂಥವ್ರಿಗೂ ನಾವು ಕೊಟ್ಟು ಒಂದೊಂದು ಕ್ಷೇತ್ರದಲ್ಲಿ ಐವತ್ತು ಸಾವಿರ ಜನಕ್ಕೆ ಅರವತ್ತು ಸಾವಿರ ಜನಕ್ಕೆ ಯಾರು ಆಧಾರ್ ಕಾರ್ಡ್ ಇಟ್ಕೊಂಡಿದ್ರೆ ಅವ್ರಿಗೆ ಹತ್ತು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು ಮಾಡೋದು. ಇವತ್ತು ಇಲ್ಲಿ ಇವತ್ತೇನು ಬಂದಿದ್ದೀವಿ ಕುಟುಂಬದಲ್ಲಿ ಅವ್ರಿಗೆ ಎರಡು ಸಾವಿರ ರೂಪಾಯಿ ಏನು ಭಾಗ್ಯಲಕ್ಷ್ಮಿ ಯೋಜನೆ ಇದೆಯಲ್ಲ ಅದನ್ನು ಬರ್ತಾ ಇಲ್ಲ. ಬಿ ಪಿ ಎಲ್ ಕಾರ್ಡ್ನೇ ರದ್ದು ಮಾಡಿದ್ದಾರೆ. ನಾಗಮಂಗಲದ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿರತಕ್ಕಂಥ ಕುಟುಂಬ ಸುಮಾರು ಹತ್ತು ವರ್ಷದಿಂದ ಅದೇ ಸೀಟಿನ ಮನೆಯಲ್ಲಿದ್ದಾರೆ. ಇಂಥವು ಅನೇಕರಿಗೆ ಅನೇಕರಿಗಾಗಿದೆ. ಈ ಲೋನ್ ತಾಂತಕ್ಕಂಥ ಸಂದರ್ಭದಲ್ಲಿ ಯಾರೇ ಹೋದ್ರೂ ಮೂರು ವರ್ಷದ I T ಕ್ಲಿಯರೆನ್ಸ್ ಅಂತ ಕೇಳ್ತಾರೆ, I T clearance ಅಂತ ಕೇಳ್ತಾರೆ. ಬಹುಶಃ ಅದರಲ್ಲಿ ಅವರು ಟ್ಯಾಕ್ಸ್ ಕಟ್ಟಿರೋದಿಲ್ಲ, I T ಕ್ಲಿಯರೆನ್ಸ್ಗೆ ಲೋನ್ಗೋಸ್ಕರ ಕೊಡ್ತಾರೆ. ಆ ರೀತಿ ಯಾವುದು ಇದು ಮಾಡಿದ್ದಾರೆ, ಸಾವಿರ ರೂಪಾಯಿ ಆಧಾರ್ ಕಾರ್ಡಿಂದ ಪಾನ್ ಕಾರ್ಡ್ಗೆ ಲಿಂಕ್ ಆಗ್ತಕ್ಕಂಥವು ಏನವೆ ಅವನ್ನೆಲ್ಲ ತಕ್ಷಣ ಸರಿಯಾದ ಮಾಹಿತಿ ತರಿಸ್ಕೊಂಡು ಹೊಸ್ದಾಗಿ ಅಪ್ಲೈ ಮಾಡ್ತಕ್ಕಂಥದ್ದಲ್ಲ. ಈಗೇನು ಎ ಪಿ ಎಲ್ ಕಾರ್ಡ್ಗೆ ತಾವು ಕನ್ವರ್ಟ್ ಮಾಡಿದ್ರ ಮತ್ತೆ ಬಿ ಪಿ ಎಲ್ ಕಾರ್ಡ್ಗೆ ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಒತ್ತಾಯ ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಲಕ್ಷಾಂತರ ಕಾರ್ಡ್ಗೆ ಇವತ್ತು ಅನ್ನ ಇಲ್ಲದ ಪರಿಸ್ಥಿತಿ ಒದಗಿದೆ. ಕೇಂದ್ರ ಸರ್ಕಾರ ಮೂರು ಕೋಟಿ ತೊಂಬತ್ತ ಎರಡು ಲಕ್ಷ ಜನಕ್ಕೆ ಏನು ಕೊಡ್ತಾ ಇದೆ, ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ದಳದ ಸರ್ಕಾರ ಇತ್ತು, ನಾವು ಯಾರು ಆ ರೀತಿ ಮಾಡಿರಲಿಲ್ಲ. ಇವತ್ತು ಒಂದು ಕೆಟ್ಟ ಸರ್ಕಾರ ತಾಂಡಿರ್ತಕ್ಕಂಥ ನಿರ್ಧಾರವನ್ನು ನಾವು ಖಂಡಿಸ್ತೇವೆ. ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ಈ ಸಮಸ್ಯೆ ಬಗೆಯವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ವಿಧಾನಸಭೆಯಲ್ಲಿ.